ಸರಿ ಹೋಗ್ತೈತಿ ಅನ್ನುವಂಥದ್ದು ಭಕ್ತರ ಮಾತು.
ಇಲ್ಲ ನೋಡ್ರಿ, ನಾವಿಬ್ಬರು ಗುರು ಶಿಷ್ಯರು. ನಮ್ಮಲ್ಲಿ ಅವು ಏನೋ ಸಣ್ಣ ಪುಟ್ಟಕ್ಕೇನೆ ಭಿನ್ನಾಭಿಪ್ರಾಯ ಬಂದಿರೋದು.
ಹೌದು, ಸರಿ ಬರೀ ಏನೋ ಸರಿ
ಎಲ್ಲರ ಜೊತೆ ಸಮಾಜ ಚೆನ್ನಾಗೈತಿ. ಅವ್ರವ್ರ ದೃಷ್ಟಿಕೋನದಲ್ಲಿ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರು.
ಜಗಳ ಹಚ್ಬಿಡ್ರಿ ಮರ ನೀವು.
ಅದನ್ನು ಮುಕ್ತ ಬಂದು ಬಗೆಹರಿಸ್ಕೊಂಡು ಮುಗಿದು ಹೋಗ್ತಿಲ್ಲ.
ಸರಿ ಇರ್ತತ.
ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ.
ಹಾಂ, ಅಜ್ಜ ಅವರು ಸರಿನೇ ಅದಲ್ಲ.
ಅವ್ರಿವರ ಹೇಳಿಕೆಗಳು ಮಾತುಗಳು ಕೇಳಿ ಹಿಂಗೆ ಭಿನ್ನಾಭಿಪ್ರಾಯ ಬಂದಿರ್ಬೋದು. ಅವರು ನಮ್ಮ ಜೊತೆ ಮುಕ್ತ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡ್ಬಿಟ್ರು ಅಷ್ಟೆ. ನಮ್ಮ
ಮಾತನಾಡುವಂಥ ಪ್ರಯತ್ನ ಏನಾದರೂ ಆಗಿದೆ?
ಕೂಡಲ ಸಂಗಮದ ಭಕ್ತರೊಂದಿಗೆ ಅವರೆಲ್ಲ ಮಾತುಕತೆ ಮಾಡಿದ್ದಾರೆ. ಅವ್ರು ಹೇಳಿದ ಮೇಲೆ ಮಾತಾಡಿದಾರಂತ ಭಕ್ತರು ಇಲ್ಲಿ ವೇದಿಕೆ ಮೇಲೆ ಹೇಳಿದ್ರು. ಅವರ ಕೂಡಲ ಸಂಗಮದ ಭಕ್ತರು ಬಂದು ಕರ್ಕೊಂಡು ಹೊಂಟಾರೆ. ಹಾಗಾಗಿ ಎಲ್ಲ ಇಡೀ ಬಾಗಲಕೋಟೆ, ವಿಜಯಪುರ ಜಿಲ್ಲೆ, ಗದಗ, ಧಾರವಾಡ ಎಲ್ಲ ಕಡೆ ಜನ ಬಂದಾರೆ. ನಾನು ಜನಗಳಿಗೆ ಕರೆ ಕೊಟ್ಟಿಲ್ಲ, ಕೇಳೇ ಪಾಪ ಅಲ್ಲಿಂದ ಬಂದಾರೆ ಎಲ್ಲರೂ. ಈಗ ಹೋಗಿ ಅಲ್ಲಿ ಇದು ಮಾಡ್ಸೋಕೆ.
ಈಗ ಆಲ್ರೆಡಿ ಅವ್ರಿಗೆ ಸಂಪರ್ಕ ಮಾಡ್ಯಾರ.
ಅಲ್ಲ, ಈಗ ಮೇಲಿಂದ ಮೇಲೆ ಈ ಥರ ಆಗೋದು, ಯಾಕಂದ್ರೆ ಈಗ ಒಂದು ಸಾರಿ ಸರಿ ಮಾಡೋದು, ಮತ್ತೆ ಸ್ವಲ್ಪ ದಿನ ಬಿಟ್ಟು ಅದೇ ಆಗೋದು.
ಅಲ್ಲ, ಅದಕ್ಕೆ ಅಲ್ಲ, ನನಗೆ ಈ ಘಟನೆ ಇದೆಯಲ್ಲ, ಬೇರೆ ಘಟನೆ ನಾನು ಎಷ್ಟೇ ನೋವಿದ್ರೂ ನುಂಗ್ಕೊಳ್ತಿದ್ದೆ. ಈ ಘಟನೆ ಮನುಷ್ಯ ಭಾಳ ನೋವಾಗೈತೆ, ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ. ಆದರೂ ನಾನು ಕೂಡಲ ಸಂಗಮದ ಭಕ್ತರು ಬಂದು ಮನವಿ ಮಾಡ್ಕೊಂಡ್ರೆ ಅವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಹೋಗ್ತದೆ.
ಸರ್, ಈಗ ಹೊಸ ಟ್ರಸ್ಟ್ ಮಾಡ್ತೀವಿ ಅನ್ನೋದು ಮಾತುಕತೆ ಆಯಿತು.
ಅವ್ರನ್ನ
ಅದಕ್ಕೆ ಅದ್ರದ್ದು ತಾರ್ಕಿಕ ಅಂತ್ಯ ಆಗತ್ತಂತ ಸರ್ ಈ ಬಾರಿ.
ಭಕ್ತರಲ್ಲಿದೆ. ನಾನು ಯಾವುದೋ ಅಪೇಕ್ಷೆ, ನನಗೆ ಯಾವುದೋ ಆಸೆನೇ ಇಲ್ಲ. ನನಗೇನು ಮುಖ್ಯ, ಸಮಾಜನ ಮುಖ್ಯವೈತಿ. ಇವ್ರು ಏನೋ ಅವರ ಆಸ್ತಿ, ಇವ್ರ ಅಧಿಕಾರ, ಇವ್ರ ಟ್ರಸ್ಟು, ಅದು ಅವ್ರು ಏನೋ ಮಾಡ್ಕೊಳ್ಳಿ. ನನಗೇನಪ್ಪ ಸಮಾಜದ ಜನ ನ್ಯಾಯ ಕೊಡಿಸ್ಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇವ್ರ ಆಸ್ತಿ ಹಿಡ್ಕೊಂಡು, ಇವ್ರ ಕಮಿಟಿ ಹಿಡ್ಕೊಂಡು ಇವ್ರು ಬೆಳೀಲಿ, ಎಷ್ಟು ಬೇಕಾದ್ರೆ ಬೆಳೀಲಿ, ಆ ಬೆಳವಣಿಗೆ ನಾನು ಸಂಪೂರ್ಣ ಸಹಕಾರ ಐತಿ. ನನಗೇನಪ್ಪ ಅಂದ್ರೆ ಸಮಾಜಕ್ಕೊಂದು ಗುರಿ ಮುಟ್ಸೋಕ್ಕಷ್ಟೇ ನನ್ನ ಉದ್ದೇಶ ಐತಿ. ಅದು ಮುಟ್ಸೋ ಕಡೆ ಗಮನ ಕೊಡ್ತೀನಿ ಅಷ್ಟೇ.
2018ರ ಸಂದರ್ಭದಲ್ಲೇ ಹಿಂದಿನ ಟ್ರಸ್ಟ್ ಏನಿತ್ತಲ್ಲ, ಅವಾಗನ ಎಲಿಮಿನೇಟ್ ಮಾಡಿದ್ರು ಸ್ವಾಮೀಜಿಗಳನ್ನ, ನೋಟಿಸ್ ಕೊಟ್ಟು ಅಂತಂದು ಶಾಸಕ ತಿಮರೋಡಿ ಹೇಳ್ತಾ ಇದ್ದಾರೆ. ಅದೇನು ಸರಿನೋ ಸುಳ್ಳು ಹೆಂಗೆ?
ಅದು ಅವ್ರು ಏನೋ ಹೇಳ್ತಾರೆ, ಏನು ಮಾಡ್ಯಾರ ಬಿಟ್ಟವರು, ನಾ ಏನೂ ಮಾತಾಡೋಕ್ಕೆ ಹೋಗಲ್ಲ. ಅದು ಯಾರು ಹೇಳ್ತಾರೆ ಬಿಟ್ಟು ಅವ್ರಿಗೆ ಕೇಳ್ಕೊಳ್ರಿ. ನನಗಂತೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸಮಾಜ ಮುಖ್ಯ.
ಈಗ ಈ ಮಠಕ್ಕೆ ಹೋಗ್ತೇನೆ ಸ್ವಾಮೀಜಿ, ಪೀಠಕ್ಕೆ
ಹಾಂ, ಮಠಕ್ಕೆ ಹೋಗ್ತೀನಿ.
ಮಠಕ್ಕೆ.
ಹಾಂ, ಮಠಕ್ಕೆ ಹೋಗ್ತೀನಿ. ಕರ್ಕೊಂಡು ಹೋಗಿ ಕೂಡಸಂದ್ರೆ ಬಂದಾರೆ. ಕಳ್ಸಕ್ಕೆ ಹುನಗುಂದು, ಇಲ್ಲಿ ಕಲ್ಲು, ಲಬಕವಿ, ಬನಹಟ್ಟಿ, ಜಮಖಂಡಿ, ವಿಜಯಪುರ, ಗದಗ, ಧಾರವಾಡ ಭಕ್ತರು ಬಂದಾರೆ.
ಇನ್ನು ಮಠದಲ್ಲೇ ಇರ್ತೀರಿ ಸ್ವಾಮೀಜಿ ಹಂಗಾದ್ರೆ?
ಹಾಂ, ಮಠದಾಗ ಇರ್ತಾರೆ ನೋಡ್ರಿ.
ಮಠದಾಗ ಇರ್ತೇನೆ. ನನ್ನ ಪ್ರವಾಸ ನಿರಂತರ, ಅದು ಮಠ ಕಾರ್ಯಕ್ಷೇತ್ರ, ಪ್ರವಾಸ ನಿರಂತರ.
ಮಠದಾಗ ಇರ್ತಾರೆ.
ಸುಖಾಂತ್ಯ ಆಗಲಿ ಸ್ವಾಮೀಜಿ.
ಸುಖಾಂತ ಆಗಿದೆ ಅಂತ.